ನಮಸ್ಕಾರ, ದಿನ ಸಮಾಚಾರಕ್ಕೆ ಸ್ವಾಗತ. ದಿನ ಸಮಾಚಾರವನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಧರ್ಮಸ್ಥಳದ ವಿಚಾರದಲ್ಲಿ ನೋಡೋದಾದ್ರೆ, ಕಳೆದ ಹಲವಾರು ದಿನಗಳಿಂದ ಒಂದು ನಿರೀಕ್ಷೆ ಇತ್ತು, ಯಾರು ಈ ವಿಚಾರದ ಕುರಿತಾಗಿ ಸುದ್ದಿಯನ್ನ ಮಾಡ್ತಾ ಇದ್ದಾರೆ, ವಿಡಿಯೋಗಳನ್ನ ಮಾಡ್ತಾ ಇದ್ದಾರೆ ಮತ್ತು ನಿರಂತರವಾಗಿ ವರದಿಯನ್ನ ಮಾಡ್ತಿದ್ದಾರೆ, ಅವ್ರ ವಿರುದ್ಧ ಹಲ್ಲೆ ಆಗಬಹುದು ಅಂತ ಒಂದು ಅಂದಾಜಿತ್ತು ಮತ್ತು ಅನುಮಾನಗಳಿತ್ತು. ಈ ಬಗ್ಗೆ ಪೊಲೀಸರಿಗೂ ಕೂಡ ಕೆಲವರು ಮಾಹಿತಿಯನ್ನ ಕೊಟ್ಟಿದ್ರು. ಸರಿಯಾದ ಭದ್ರತೆಯನ್ನ ಕೊಡಬೇಕಾಗಿತ್ತು. ಅದೆಲ್ಲದರ ಪರಿಣಾಮ ಅನ್ನೋ ರೀತಿಯಲ್ಲಿ ಇವತ್ತು ಬಹಳ ದೊಡ್ಡ ಬೆಳವಣಿಗೆ ಆಗಿದೆ ಮತ್ತು ಪರಿಸ್ಥಿತಿ ಉದ್ವಿಗ್ನ ಆಗಿದೆ. ಧರ್ಮಸ್ಥಳ ಪೊಲೀಸ್ ಠಾಣೆ ಬಳಿ ಸದ್ಯಕ್ಕೀಗ ಸುಮಾರು 500ರಿಂದ 600 ಜನ ಸೇರಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಸಂಜೆ ಇವತ್ತಿನ ಕಾರ್ಯಾಚರಣೆ ಮುಗಿಸಿ SIT ಅಧಿಕಾರಿಗಳು, ಸಾಕ್ಷಿ ದೂರುದಾರ ಮತ್ತು ಅಧಿಕಾರಿಗಳು ವಾಪಸ್ ಆಗುವಂತ ಸಂದರ್ಭದಲ್ಲಿ ಹತ್ಯೆಯಾದಂತ, ಅತ್ಯಾಚಾರಕ್ಕೊಳಗಾಗಿ ಹತ್ಯೆಯಾದ ಸೌಜನ್ಯ ಮನೆಗೆ ಬಿಗ್ ಬಾಸ್ ನ ಸ್ಪರ್ಧಿ ರಜತ್ ಹೋಗಿದ್ರು ಮಾತನಾಡ್ಸೋದಕ್ಕೆ ಅಂತ. ಅವರ ಬೈಟನ್ನ ತಗೊಳ್ಳೋದಕ್ಕೆ ಅಂತ ಕೆಲವು ಯೂಟ್ಯೂಬರ್ಗಳು ಆ ಸೌಜನ್ಯ ಮನೆ ಇರುವ ಪ್ರಾಂಗಣ ಕ್ರಾಸ್ ಬಳಿಯಲ್ಲಿ ಹೋಗಿದ್ರು. ಈ ಸಂದರ್ಭದಲ್ಲಿ ಸುಮಾರು 50ರಿಂದ 60 ಮಂದಿಯ ಗುಂಪು ಈ ಧರ್ಮಸ್ಥಳದಲ್ಲಿ ಯಾರು ಆರೋಪವನ್ನ ಎದುರಿಸ್ತಾ ಇದ್ದಾರೆ ಅವರ ಪರವಾಗಿರೋರು ಅಂತ ಕರೆಸ್ಕೊಂಡವರು, ಕೆಲವು ರೌಡಿ ಎಲಿಮೆಂಟ್ ಗಳಲ್ಲಿ ಭಾಗಿಯಾದವರು ಕೂಡ ಇದ್ದಾರೆ. ಅವರೆಲ್ಲರೂ ಅಲ್ಲಿಗೆ ಬಂದ್ರು. ಅಲ್ಲಿಗೆ ಬಂದ ಸಂದರ್ಭದಲ್ಲಿ ಇವರು ಬೈಟನ್ನ ತಗೊಳ್ಳೋದಕ್ಕೆ ಸಿದ್ಧತೆ ನಡೆಸ್ತಾ ಇದ್ರು, ಮಾತಾಡ್ತಾ ಇದ್ರು. ಅವ್ರ ಲೈವ್ ನಲ್ಲೇ ಇದ್ದಂತ ಸಂದರ್ಭದಲ್ಲಿ ಅವರ ಮೇಲೆ ಗಂಭೀರವಾದ ಹಲ್ಲೆಗಳನ್ನ ಮಾಡಲಾಗಿದೆ. ಒಟ್ಟು 4 ಕ್ಯಾಮೆರಾ ಪರ್ಸನ್ಗಳು ಸೇರಿದಂತೆ 4 ಅವರ ಮೇಲೆ ಹಲ್ಲೆ ಆಗಿದೆ, ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಉಜಿರೆಯ ಖಾಸಗಿ ಆಸ್ಪತ್ರೆಗಳಿಗೆ ಇವರನ್ನ ದಾಖಲು ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಿದೆ. ಇದಾದ ನಂತರದಲ್ಲಿ ಬಹಳ ಬೆಳವಣಿಗೆ ಆಯ್ತು. ಎರಡೂ ಕಡೆ ಜನ ಸೇರೋದು, ಅಂದ್ರೆ ಯೂಟ್ಯೂಬರ್ ಗಳ ಮೇಲೆ ಹಲ್ಲೆ ಮಾಡಿದ್ ಯಾಕೆ ಅನ್ನೋ ಪ್ರಶ್ನೆಯನ್ನ ಮಾಡಿ ಹಲವರು ಸೇರಿದ್ರು. ಇನ್ನೊಂದು ಕಡೆಯಲ್ಲಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಮತ್ತು ಹರ್ಷೇಂದ್ರ ಹೆಗಡೆ ಮತ್ತು ಆ ಸಂಸ್ಥೆಗಳ ಮೇಲೆ ನೀವು ಸುದ್ದಿ ಮಾಡ್ತಿದ್ದೀರಿ ಅಂತ ಇಲ್ಲಿ ಯಾರು ಸೇರಿದ್ರು ಅವ್ರ ಆರೋಪವನ್ನ ಮಾಡ್ತಾ ಇದ್ರು. ಆ ಆರೋಪವನ್ನ ಮಾಡಿ ನೀವು ಸುದ್ದಿ ಮಾಡಬಾರ್ದು ಅನ್ನೋ ಒಂದು ಬೆದರಿಕೆಯನ್ನ ಹಾಕಿದ್ರು. ಬೆದರಿಕೆ ಜೊತೆಗೆ ಗಂಭೀರವಾದ ಹಲ್ಲೆಯನ್ನು ಕೂಡ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿ ಅವ್ರ ಮೇಲೆ ಹಲ್ಲೆಯನ್ನ ನಡೆಸಿದ್ರು. ಈ ಸಂದರ್ಭ ಪರಿಸ್ಥಿತಿ ಉದ್ವಿಗ್ನ ಆಯ್ತು. ಆ ನಂತರದಲ್ಲಿ ಸ್ಥಳಕ್ಕೆ ಹೆಚ್ಚಿನ ಪೊಲೀಸು ಮತ್ತು ತುಕಡಿಗಳನ್ನ ನಿಯೋಜನೆ ಮಾಡಲಾಯ್ತು. ಆ ಪ್ರಾಂಗಣ ಕ್ರಾಸ್ ಅನ್ನ ಈಗ ಸದ್ಯಕ್ಕೆ ಸುಧಾರಿಸಲಾಗಿದೆ, ಅಂದ್ರೆ ಅಲ್ಲಿ ಸೇರಿದಂತ ಗುಂಪನ್ನ ಚದುರಿಸಲಾಗಿದೆ. ಲಘು ಲಾಠಿ ಪ್ರಹಾರವನ್ನು ಕೂಡ ಈ ಸಂದರ್ಭದಲ್ಲಿ ಪೊಲೀಸರು ಮಾಡಬೇಕಾಯ್ತು. ಈಗ ಧರ್ಮಸ್ಥಳ ಪೊಲೀಸ್ ಠಾಣೆ ಬಳಿಯಲ್ಲಿ ಪೊಲೀಸರ ಜೊತೆನೆ ವಾಗ್ವಾದವನ್ನ ಇವರು ನಡೆಸ್ತಾ ಇದ್ದಾರೆ. ಈ ಒಂದಷ್ಟು ಮಂದಿ, ಸುಮಾರು 500ರಿಂದ 600 ಮಂದಿ ಇದ್ದಾರೆ ಅನ್ನೋ ಮಾಹಿತಿ ಇದೆ. ಕಳೆದ ಕೆಲವು ದಿನಗಳಿಂದ ಇಲ್ಲಿನ ಪೊಲೀಸರ ನಿರ್ಲಕ್ಷ್ಯ ಸಂಪೂರ್ಣವಾಗಿ ಗೋಚರಿಸ್ತಾ ಇತ್ತು. ಯಾಕಂದ್ರೆ ಎರಡೂ ಕಡೆಯವರು ಪರ ಒಂದ್ ಕಡೆಯಲ್ಲಿ SIT ತನಿಖೆ ಇದೆ, ಏನಿದೆ, ಏನಾಗಿದೆ, ಯಾರ್ ತಪ್ಪಿತಸ್ಥರು, ನಿಜವಾಗಿ ಪ್ರಕರಣ ಹೌದಾ ಅಲ್ವಾ ಎಲ್ಲವೂ ಇನ್ನು ಗೊತ್ತಾಗ್ಬೇಕಿದೆ. SIT ತನಿಖೆಯನ್ನ ನಡೆಸ್ತಾ ಇದೆ ತನ್ನ ಮೂಲಗಳ ಆಧರಿಸಿ ಮತ್ತು ಏನೆಲ್ಲ ಪ್ರೊಸೀಜರ್ ಇದೆ ಅದೆಲ್ಲ ಆಧರಿಸಿ ಮಾಡ್ತಾ ಇದೆ. ಈ ನಡುವೆನೆ ಕೆಲವು ಪರವಾಗಿರೋರು, ಕೆಲವು ವಿರೋಧವಾಗಿರೋರು ಅತ್ಯಂತ ಅವಾಚ್ಯ ಶಬ್ದಗಳಲ್ಲಿ ಸಾರ್ವಜನಿಕವಾಗಿ ಮಾತಾಡ್ತಿದ್ದಾರೆ ಮತ್ತು ಗಲಭೆ ಎಬ್ಸೋಕೆ ಅಂತಾನೆ ಕೆಲವರು ಪ್ರಯತ್ನವನ್ನ ಪಡ್ತಿದ್ದಾರೆ. ಆ ರೀತಿಯಾಗಿನೇ ಮಾತುಗಳಿದೆ, ಅವಾಚ್ಯ ಪದಗಳ ಬಳಕೆ ಇದೆ. ಇದೆಲ್ಲದರ ವಿರುದ್ಧ ಕ್ರಮವನ್ನ ಪೊಲೀಸರು ತಗೋಬೇಕಾಗಿತ್ತು. ಧರ್ಮಸ್ಥಳ ಮತ್ತು ಬೆಳ್ತಂಗಡಿ ಪೊಲೀಸರು ತಗೊಳ್ಬೇಕಾಗಿತ್ತು. ಪರಿಸ್ಥಿತಿ ಹೀಗಾಗತ್ತೆ ಅಂತ ಎಂಥವರೇ ಆದ್ರೂ ಅಂದಾಜು ಮಾಡ್ಬೋದಾಗಿತ್ತು. ಅಲ್ಲಿ ಹೇಗಾಗಿದೆ ಅಂತಂದ್ರೆ ಪತ್ರಕರ್ತರು ವರದಿಯನ್ನ ಮಾಡೋದಕ್ಕೇನೆ ಭಯ ಬೀಳುವಂತ ಪರಿಸ್ಥಿತಿ ಇದೆ, ಜೀವಕ್ಕೆ ಭಯ ಇದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಲ್ಲಿ ಎಲ್ಲರೂ ಕೂಡ ಆರೋಪಗಳಿಗೋ ಅಥವಾ ವಿಮರ್ಶೆಗೋ ಟೀಕೆಗೋ ಅದಕ್ಕೇನು ಅತೀತರಾದವ್ರು ಯಾರು ಇಲ್ಲ. ಯಾವ ರಾಜಕಾರಣಿಗಳೇ ಆಗ್ಲಿ ಅಥವಾ ಯಾವುದೇ ಒಂದು ಧಾರ್ಮಿಕ ಸಂಸ್ಥೆಯನ್ನ ಯಾವುದೇ ಧರ್ಮದವ್ರು ನಡೆಸ್ತಾ ಇದ್ರು ಕೂಡ. ಈ ಹೊತ್ತಲ್ಲಿ ಒಂದು ಆರೋಪ ಬಂದಿದೆ. ಆ ಆರೋಪದ ಕುರಿತಾಗಿ ಯಾರು ಆರೋಪ ಮಾಡ್ತಿದ್ದಾರೆ, ಏನ್ ಆರೋಪಗಳಿದೆ, ಅದನ್ನ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದಾರೆ. ಅದರಲ್ಲಿ ಈ ತರದ ಅಂದ್ರೆ ಒಂದು ಹತಾಶೆಯ ಮನೋಭಾವ ಕಾಣುತ್ತೆ. ಇದರ ನಡುವೆನೇ ಇನ್ನೊಂದ್ ಎರಡು ಮೂರು ಬೆಳವಣಿಗೆ ಆಗಿದೆ. ಅದೇನು ಅಂತಂದ್ರೆ, ನಿನ್ನೆ ಮತ್ತು ಇವತ್ತಿನ ಬೆಳವಣಿಗೆಯಲ್ಲಿ ಇನ್ನೋರ್ವ ದೂರುದಾರ ಹೊಸದಾಗಿ ಬಂದಿದ್ದಾರೆ. ಈ ಸಾಕ್ಷಿ ದೂರುದಾರನ ಜೊತೆಯಲ್ಲಿ ನಾನು ಕೂಡ ಇದನ್ನ ಮಾಡಿದ್ದೀನಿ ಅಂತ ಮತ್ತು SITಗೆ ಮನವಿ ಮಾಡ್ಕೊಂಡಿದ್ದಾರೆ. ನಮ್ಮನ್ನು ಈ ಕಾರ್ಯಾಚರಣೆಯಲ್ಲಿ ಆತನಿಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡಿರ್ಬೋದು, ಆತ ಶವಗಳನ್ನ ಹೂತ್ ಹಾಕಿರೋದು, ಆತ ಶವ ಹೂತ್ ಹಾಕಿರೋದು ನಮಗ್ ಗೊತ್ತು, ನಮ್ಗೆ ಆ ಸ್ಥಳಗಳು ಗೊತ್ತು, ಯಾಕೆಂದ್ರೆ ನಾವ್ ಇಲ್ಲಿನ ಗ್ರಾಮಸ್ಥರು. ಹಾಗಾಗಿ ನಾವ್ ಈ ತನಿಖೆಗೆ ನಾವು ಸಹಕರಿಸೋದಕ್ಕೆ ಸಿದ್ಧ ಇದೀವಿ, ನಮ್ಮ ಸಹಕಾರವನ್ನು ತಗೊಳ್ಳಿ, ನಾವು ಕೂಡ ಸ್ಥಳವನ್ನ ತೋರಿಸ್ತೀವಿ. ಇಲ್ಲಿ ತನಕ ನಮ್ಗೆ ಭಯ ಇತ್ತು, ಈಗ ಭಯ ಇಲ್ಲ ಅಂತ ಇದೇ ಗ್ರಾಮಸ್ಥರು, ಇದೇ ಧರ್ಮಸ್ಥಳದ ಕೆಲವು ಗ್ರಾಮಸ್ಥರು ಮುಂದೆ ಬಂದಿದ್ದಾರೆ. ಇನ್ನೂ ಒಂದ್ 6 ಜನ ಸಾಕ್ಷಿ ಹೇಳೋದಕ್ಕೆ ಮುಂದೆ ಬರ್ತಿದ್ದಾರೆ. SITಗೆ ನೂರಾರು ಕರೆಗಳು ಬರ್ತಿದ್ದಾರೆ. ಕಾಣೆಯಾದವರ ಮನೆಯವರು ಕರೆ ಮಾಡ್ತಿದ್ದಾರೆ. ನಾವೇನೋ ಒಂದು ಇನ್ನೊಂದು ಪ್ರಕರಣವನ್ನ ನೋಡಿದ್ವಿ ಅಂತ ಹೇಳೋರು ಬರ್ತಾ ಇದ್ದಾರೆ. ಜಯಂತ್ ಟಿ ಅನ್ನೋರು ಬಂದು ಒಂದು 15 ವರ್ಷದ ವಿದ್ಯಾರ್ಥಿನಿಯನ್ನ ಪೊಲೀಸ್ ಅಧಿಕಾರಿಯೊಬ್ಬರು ಯಾವುದೇ ರೀತಿಯ ಪ್ರೊಸೀಜರ್ ನ ಪಾಲನೆ ಮಾಡದೆ ಶವ ಹೂತು ಹಾಕಿದ್ದಾರೆ ಅಂತ ಅವ್ರು ಮುಂದೆ ಬಂದಿದ್ದಾರೆ. ಪ್ರತ್ಯಕ್ಷ ಸಾಕ್ಷಿ, ಜೀವಂತ ಸಾಕ್ಷಿ. ಪ್ರಕರಣ ಜಟಿಲವಾಗ್ತಾ ಇದೆ, ಹೆಚ್ಚೆಚ್ಚು ಕಡೆಯಿಂದ ಸಾಕ್ಷಿಗಳು ಸಿಗ್ತಾ ಇದೆ. SIT ತನಿಖೆಯನ್ನ ಮುಂದುವರಿಸ್ತಾ ಇದೆ. ಇದರ ನಡುವೆನೆ ಯಾರು ಆರೋಪಕ್ಕೊಳಗಾಗಿದ್ದಾರೆ ಅವ್ರ ಕಡೆಯಿಂದ ಒಂದು ಹತಾಶೆಯ ಮನೋಭಾವ ಕಾಣಿಸ್ತಾ ಇದೆ. ಈ ಸಂದರ್ಭದಲ್ಲಿ ಧರ್ಮಸ್ಥಳ ಮತ್ತು ಅದಕ್ಕೆ ಸಂಬಂಧಪಟ್ಟವರು ವೀರೇಂದ್ರ ಹೆಗ್ಗಡೆ ಅವರು, ಹರ್ಷೇಂದ್ರ ಹೆಗಡೆ ಅವರು ಅಥವಾ ಅವರ ಬೆಂಬಲಿಗರು ಮಾಡಬಹುದಾಗಿದ್ದಂತಹ ಒಳ್ಳೆ ಕೆಲಸ ಏನು ಅಂತಂದ್ರೆ SIT ತನಿಖೆ ಏನ್ ಹೇಳುತ್ತೆ ಅನ್ನೋದನ್ನ ಕಾಯೋದು. ಯಾಕೆಂದ್ರೆ ಏನೂ ತಪ್ಪು ಮಾಡಿಲ್ಲ ಅಂತಂದ್ರೆ ಖಂಡಿತವಾಗಿಯೂ SIT ಎಲ್ಲರನ್ನೂ ದೋಷ ಮುಕ್ತರನ್ನಾಗಿನೇ ಮಾಡುತ್ತೆ. ಯಾಕೆಂದ್ರೆ ಯಾರನ್ನು ಶಿಕ್ಷಿಸುವಂತ ಪ್ರಯತ್ನವನ್ನ SIT ಮಾಡೋದಿಲ್ಲ. ಹಾಗಾಗಿ SIT ತನಿಖೆ ಏನ್ ಬರುತ್ತೆ ಅನ್ನೋದು ಒಂದು, ಅದಕ್ಕಾದ್ರೂ ಒಂದು ವರದಿ, 3 ತಿಂಗಳ ಅವಧಿಯಲ್ಲಿ ವರದಿಯನ್ನು ಕೊಡ್ಬೇಕು ಅಂತ ಸರ್ಕಾರ ಸೂಚಿಸಿರೋದ್ರಿಂದ 3 ತಿಂಗಳ ಅವಧಿಯಲ್ಲಿ ಏನು ಮಾಡದೆ ಸುಮ್ಮನೆ ಕೂತು ನಾವು ಸತ್ಯವಾಗ್ಲೂ ಏನು ಮಾಡಿಲ್ಲ, ಹಾಗಾಗಿ ನಮ್ಮ ಕಡೆಯಿಂದ ಏನು ತಪ್ಪು ನಡೆಯೋದಿಲ್ಲ, ಏನಾಗುತ್ತೋ ಅದಾಗ್ಲಿ, ದೇವರಿದ್ದಾನೆ ಅನ್ನೋ ರೀತಿಯಲ್ಲಿ ನಾವು ತಪ್ಪು ಮಾಡಿಲ್ಲ ಮತ್ತು ಈ ಕ್ಷೇತ್ರಕ್ಕೆ ಮತ್ತು ನಮಗೆ ಮಸಿ ಬಳಿಯೋದಕ್ಕೆ ಅಂತಾನೆ ಕೆಲವ್ರು ಮಾಡ್ತಿರೋ ಷಡ್ಯಂತ್ರ ಅನ್ನೋದನ್ನ ಈ ಮುಖಾಂತರ ನಿರೂಪಿಸ್ಬೇಕಾಗಿತ್ತು. ಆದ್ರೆ ಈ ರೀತಿಯಾಗಿ ಒಂದ್ ರೀತಿ ಗೂಂಡಾಗಳ ರೀತಿಯಲ್ಲಿ ಆ ಕಡೆಯವರು ವರ್ತಿಸೋದು, ನೀವ್ ಯಾಕೆ ಸುದ್ದಿ ಮಾಡೋದು ಪತ್ರಕರ್ತರ ಸ್ವಾತಂತ್ರ್ಯ ಕಣ್ರಿ. ಅದ ಆ ಸ್ವಾತಂತ್ರ್ಯ ಪ್ರಜಾಪ್ರಭುತ್ವ ವ್ಯವಸ್ಥೆ ಇಲ್ಲಿ, ರಾಜಪ್ರಭುತ್ವ ಇಲ್ಲ, ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರೋದು. ಈ ಸಂದರ್ಭದಲ್ಲಿ ನೀವು ಸುದ್ದಿ ಮಾಡಬೇಡಿ ಅಂತಂದ್ರೆ ವಿಮರ್ಶೆಗೆ ಟೀಕೆಗೆ ಅತೀತರ. ಪ್ರಜ್ವಲ್ ರೇವಣ್ಣ ವಿಚಾರ ಆಯ್ತು, ಜನಾರ್ದನ್ ರೆಡ್ಡಿ ಬಳ್ಳಾರಿ ರಿಪಬ್ಲಿಕ್ ಸಂಪೂರ್ಣವಾಗಿ ಮುಳುಗೋಯ್ತು. ಯಾರ ವಿರುದ್ಧ ಸುದ್ದಿ ಮಾಡಿಲ್ಲ, ಎಲ್ಲರ ವಿರುದ್ಧವೂ ಯಾರ ವಿರುದ್ಧ ಏನ್ ಆರೋಪ ಬರುತ್ತೋ ಅದನ್ನ ಯಥಾವತ್ ಸುದ್ದಿ ಮಾಡೋದು. ಹೊಸದಾಗಿ ಏನು ಹುಟ್ಟಿಸ್ಕೊಂಡು ಹೇಳ್ತಾ ಇಲ್ವಲ್ಲ, ಏನ್ ಆರೋಪ ಬಂದಿದೆ ಅದನ್ನ ಸುದ್ದಿ ಮಾಡಿದ್ರೆ ನೀವು ಮಾಡಬೇಡಿ ಅಂತ ಹೇಳೋದು ಅದು ನಿಜವಾಗಿಯೂ ದೌರ್ಜನ್ಯ, ಅದು ಬೆದರಿಕೆ, ಅದು ರೌಡಿಸಂ. ಹಾಗಾಗಿ ಪೊಲೀಸರು ಕ್ರಮವನ್ನ ಕೈಗೊಳ್ಬೇಕಿದೆ. ಇಲ್ಲಿ ಪೊಲೀಸರು ನಿರ್ಲಕ್ಷ್ಯ ಕೂಡ ಕಾಣುತ್ತೆ. ಇಷ್ಟೆಲ್ಲ ಆಗತ್ತೆ ಅಂತ ನಿರೀಕ್ಷೆ ಜನಸಾಮಾನ್ಯರಿಗೆ ಇದ್ದ ಹೊತ್ತಲ್ಲಿ ಯಾಕೆ ಪೊಲೀಸರು ಕ್ರಮವನ್ನ ತೆಗೆದುಕೊಳ್ಳಿಲ್ಲ ಅನ್ನೋದು, ಸುದ್ದಿ ಮಾಡೋದಕ್ಕೆ ಯಾಕೆ ಅವಕಾಶವನ್ನ ಕೊಡ್ತಾ ಇಲ್ಲ, ಅಥವಾ ಅವಕಾಶ ಕೊಡದ ರೀತಿಯಲ್ಲಿ ಅಲ್ಲಿನ ಕೆಲವರು ವರ್ತಿಸ್ತಾ ಇದ್ರೆ ಅವರ ವಿರುದ್ಧ ಯಾಕೆ ಕ್ರಮ ತಗೋತಾ ಇಲ್ಲ, ಇವೆಲ್ಲ ಪ್ರಶ್ನೆ ಇದೆ. ಪ್ರಶ್ನೆಗಳ ಜೊತೆಗೆ ಈಗ ಏನ್ ಸದ್ಯಕ್ಕೆ ಬೆಳವಣಿಗೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಶಿಬಿ ಧರ್ಮಸ್ಥಳದಿಂದ ನೇರವಾಗಿ ಮಾಹಿತಿಯನ್ನ ಕೊಡ್ತಾರೆ. ಶಿಬಿ, ಇವತ್ತು ಯಾಕೆ ಈ ಒಂದು ಗಲಭೆ ಮತ್ತು ಉದ್ವಿಗ್ನ ಸ್ಥಿತಿ ಉಂಟಾಯ್ತು ಮತ್ತು ಎಷ್ಟು ಜನರ ಮೇಲೆ ಹಲ್ಲೆ ಆಗಿದೆ, ಸದ್ಯಕ್ಕೆ ಅವರ ಆರೋಗ್ಯ ಸ್ಥಿತಿ ಯಾವ ರೀತಿ ಆಗಿದೆ? ಯೂಟ್ಯೂಬರ್ಗಳು ಮತ್ತು ಕ್ಯಾಮ್ರಾ ಪರ್ಸನ್ಗಳಿದ್ರು, ಅವರ ಕ್ಯಾಮ್ರಾಗಳನ್ನೆಲ್ಲ ಜಖಂ ಮಾಡಲಾಗಿದೆ, ಅವರಿಗೆ ಹೊಡೆದಿದ್ದಾರೆ, ಗಂಭೀರವಾಗಿ ಹಲ್ಲೆ ಆಗಿದೆ ಅನ್ನೋ ಮಾಹಿತಿ ಇದೆ. ಆರೋಗ್ಯ ಸ್ಥಿತಿ ಹೇಗಿದೆ ಶಿಬಿ? ಯಾಕಾಯ್ತು ಘಟನೆ?
ಈಗ ಲಭ್ಯವಾಗಿರುವ ಮಾಹಿತಿಯಂತೆ ಇವತ್ತು SIT ತಂಡದವರು ಬೇಗನೆ ಕಾರ್ಯಾಚರಣೆಯನ್ನು ಮುಗಿಸಿ ಹಿಂತಿರುಗಿದ್ರು. ಆ ಬಳಿಕ ಸೌಜನ್ಯ ಮನೆಗೆ ಯಾರೋ ಬಂದಿದ್ದಾರೆ, ಅವರ ಬೈಟ್ ತೆಗಿಲಿಕ್ಕೆ ಅಂತ 3 ಯೂಟ್ಯೂಬ್ ಚಾನೆಲ್ ನ ತಂಡದವರು ಆ ಕಡೆ ತೆರಳಿದ್ದಾರೆ. ಅವರು ಪಾಂಗಳ ತಿರುಗುವ ಸೌಜನ್ಯ ಮನೆಗೆ ಹೋಗುವ ರಸ್ತೆ ಪಾಂಗಳ ರಸ್ತೆಯ ಬದಿಯಲ್ಲಿ ನಿಂತು ಯಾವುದೋ ಬೈಟ್ ಅನ್ನು ತೆಗೆದುಕೊಳ್ಳುತ್ತಿದ್ದ ವೇಳೆ ದುಷ್ಕರ್ಮಿಗಳ ಒಂದು ತಂಡ ಅವರ ಮೇಲೆ ಹಲ್ಲೆ ನಡೆಸಿದೆ. ಅಲ್ಲಿ 4 ಜನ ಇದ್ರು. 4 ಜನರ ಮೇಲೆ ಒಬ್ಬ ಕ್ಯಾಮರಾಮನ್ ಮತ್ತು 3 ಜನ ರಿಪೋರ್ಟರ್ಗಳಿದ್ದು 4 ಜನರ ಮೇಲೆ ಕೂಡ ಹಲ್ಲೆ ನಡೆದಿದೆ. ಹಲ್ಲೆ ಮಾಹಿತಿ ಲಭ್ಯವಾಗುತ್ತಿದ್ದಂತೆ ಅಲ್ಲಿಗೆ ತೆರಳಿದ ತಕ್ಷಣ ಪೊಲೀಸರು ತೆರಳಿದ್ದಾರೆ. ಈ ಮಾಹಿತಿ ಲಭಿಸುತ್ತಿದ್ದಂತೆಯೇ ಸೌಜನ್ಯ ಪರ ಹೋರಾಟಗಾರರ ಒಂದು ತಂಡ ಕೂಡ ಈ ಸ್ಥಳಕ್ಕೆ ತಕ್ಷಣವೇ ಧಾವಿಸಿ ಬಂದಿದೆ. ಇಲ್ಲಿ ಬಂದು ಇವರನ್ನು ಆಸ್ಪತ್ರೆಗೆ ಕೊಂಡೊಯ್ಯುವ ಕಾರ್ಯ ಮಾಡಿದ್ದಾರೆ. ಇದಾದ ಬಳಿಕ ಅಲ್ಲಿ ಹಲವರು ಜನ ಸೇರಿದ್ರು. ಸೌಜನ್ಯ ಪರ ಹೋರಾಟಗಾರರು ವಿಠಲ ಗೌಡ ಮತ್ತು ಇತರ ಹಲವರು ಅಲ್ಲೇ ಇದ್ರು. ಈ ವೇಳೆ ನೂರಾರು ಸಂಖ್ಯೆಯಲ್ಲಿ ಒಂದು ದೊಡ್ಡ ಗುಂಪೆ ಅಲ್ಲಿಗೆ ಜಮಾಯಿಸಿದೆ. ದೊಡ್ಡ ಗುಂಪೆ ಜಮಾಯಿಸಿ ಇವರ ವಿರುದ್ಧ ಘೋಷಣೆಗಳನ್ನು ಕೂಗುವುದು, ಮಹೇಶ್ ಶೆಟ್ಟಿ ಮಠನ್ ಅವರು ಹಾಗೂ ಇತರ ವಿರುದ್ಧ ಘೋಷಣೆಗಳನ್ನು ಕೂಗ್ತಾ ಇದ್ರು. ಧರ್ಮಸ್ಥಳದ ವಿರುದ್ಧ ಅವಮಾನಕರವಾಗಿ ಬರೀತಾ ಇದ್ದಾರೆ, ಅದು ತಕ್ಷಣ ನಿಲ್ಲಿಸಬೇಕು ಅಂತ ಹೇಳುವ ಒತ್ತಾಯವನ್ನು ಪೊಲೀಸರ ಮುಂದೆ ಇಡ್ತಾ ದೊಡ್ಡ ಘರ್ಷಣೆ ಗುಂಪು, ದೊಡ್ಡ ಗುಂಪು ಒಂದು 200ರಿಂದ 300 ಜನಕ್ಕಿಂತ ಹೆಚ್ಚಿದ್ದ ಒಂದು ದೊಡ್ಡ ಗುಂಪೆ ಅಲ್ಲಿ ಸೇರಿತ್ತು. ಅದು ದೊಡ್ಡದಾಗಿ ಬೆಳೀತಾನೆ ಹೋಗ್ತಾ ಇತ್ತು. ಈ ಸಂದರ್ಭದಲ್ಲಿ ಪೊಲೀಸರು ಒಂದು ಪೊಲೀಸ್ ಬಸ್ ಅಲ್ಲಿ ಇತ್ತು, ಅದರಲ್ಲಿದ್ದ ಪೊಲೀಸರು ಮಾತ್ರ ಅಲ್ಲಿದ್ರು, ಮತ್ತೊಂದು ಧರ್ಮಸ್ಥಳ SI ಅವರು ಕೂಡ ಇದ್ರು. ಆದ್ರೆ ಅದನ್ನು ತಕ್ಷಣವೇ ಅದನ್ನು ನಿಯಂತ್ರಣಕ್ಕೆ ತರಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಸುಮಾರು ಒಂದು 15ರಿಂದ 20 ನಿಮಿಷ, ಅರ್ಧ ಗಂಟೆಯಷ್ಟು ಹೊತ್ತು ಎರಡು ಗುಂಪುಗಳು ಪರಸ್ಪರ ಘೋಷಣೆ ಕೂಗುವುದು ನಡೀತಾ ಇತ್ತು. ಇದಾದ ಬಳಿಕ ಸೌಜನ್ಯಪರ ಹೋರಾಟಗಾರರ ಗುಂಪನ್ನು ಪೊಲೀಸರು ಅಲ್ಲಿಂದ ಆಚೆ ಕಳಿಸುವ ಪ್ರಯತ್ನವನ್ನು ಮಾಡಿದ್ದಾರೆ. ಅವರ ಪಾಂಗಳ ಕಡೆಗೆ ಅವರನ್ನು ಕಳಿಸುವ ಪ್ರಯತ್ನವನ್ನು ಮಾಡಿದ್ರು. ರಸ್ತೆ ದಾಟಿ ಈಚೆ ಕಡೆ ಬರುವ ಸ್ಥಿತಿಯಲ್ಲಿ ಇರಲಿಲ್ಲ. ಈ ರಸ್ತೆ ಸಂಪೂರ್ಣವಾಗಿ ಬ್ಲಾಕ್ ಆಗಿತ್ತು, ರಾಷ್ಟ್ರೀಯ ಹೆದ್ದಾರಿ ಅಷ್ಟು ಬ್ಲಾಕ್ ಆಗಿ ಅಲ್ಲಿ ಜನ ತುಂಬಿಕೊಂಡಿದ್ರು. ಆದ್ರಿಂದ ಅವರನ್ನು ಆಚೆ ಕಳಿಸುವ ಪ್ರಯತ್ನವನ್ನು ಮಾಡಿದ್ರು. ಇಲ್ಲಿ ಆಕ್ರೋಶಿತ ಗುಂಪು ಏನು ಮಾಡಿತಂದ್ರೆ ಇವರನ್ನು ದೂಡಿ ಅವರ ಮೇಲೆ ಹಲ್ಲೆಗೆ ಮುಂದಾಗುವಂತಹ ಸ್ಥಿತಿ ಕೂಡ ಆ ಸ್ಥಳದಲ್ಲಿ ನಿರ್ಮಾಣವಾಯಿತು. ಅಲ್ಲಿ ಎಲ್ಲವೂ ಏನು ಕಾಣುವ ನೋಡುವ ಸ್ಥಿತಿ ಇರಲಿಲ್ಲ, ಅಷ್ಟು ಆ ರೀತಿಯಾಗಿ ಗುಂಪು ಅಲ್ಲಿ ವರ್ತಿಸ್ತಾ ಇತ್ತು. ಅಲ್ಲಿದ್ದ ವಾಹನಗಳನ್ನು ಕೂಡ ಜಖಂಗೊಳಿಸಿದ್ದಾರೆ. 2 ವಾಹನಗಳಲ್ಲಿತ್ತು, 2 ವಾಹನಗಳನ್ನು ಈ ಗುಂಪು ಜಖಂಗೊಳಿಸಿದೆ. ಈ ಏನು ಸೌಜನ್ಯಪರ ಹೋರಾಟಗಾರರು ಅಲ್ಲಿ ಇದ್ರು, ಅವರು ಅಲ್ಲಿಂದ ತೆರಳಿದ ಬಳಿಕ ಕೂಡ ಈ ಒಂದು 500ರಷ್ಟು ಬಂದಿದ್ದಂತಹ ಗುಂಪು ಅಲ್ಲೇ ನಿಂತು ಧರ್ಮಸ್ಥಳದ ವಿರುದ್ಧವಾಗಿ ಅನಗತ್ಯವಾಗಿ ಬರೆಯುತ್ತಿರುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಅವಮಾನ ಮಾಡಲಾಗ್ತಾ ಇದೆ, ಈ ಯೂಟ್ಯೂಬ್ ಚಾನೆಲ್ಗಳು ಕ್ಷೇತ್ರವನ್ನು ಅವಮಾನಿಸ್ತಾ ಇದ್ದಾರೆ ಎಂಬ ಆರೋಪವನ್ನು ಮಾಡಿ ಈ ದೊಡ್ಡ ಗದ್ದಲವನ್ನೇ ಅಲ್ಲಿ ಎಬ್ಬಿಸ್ತಾ ಇದ್ರು. ಸುಮಾರು 1 ಗಂಟೆಗೂ ಹೆಚ್ಚು ಕಾಲ ಇಲ್ಲಿ ಪರಿಸ್ಥಿತಿ ಒಂಥರ ವಿಕೋಪಕ್ಕೆ ಹೋದಂತ ಸ್ಥಿತಿ ಇತ್ತು. ಈ ವೇಳೆಗೆ ಪೊಲೀಸರು ಬಂದು ಅವರನ್ನು ಅಲ್ಲಿಂದ ಚದುರಿಸುವ ಕಾರ್ಯವನ್ನು ಮಾಡಿದ್ರು. ಪೊಲೀಸರು ದೊಡ್ಡ ತಂಡವೇ ಬಂದು ಅಲ್ಲಿಂದ ಲಾಠಿ ಬೀಸಿ ಆ ತಂಡವನ್ನು ಅಲ್ಲಿಂದ ಚದುರಿಸಿದ್ದಾರೆ. ಇದೀಗ ಒಂದಿಷ್ಟು ಮಂದಿ ಧರ್ಮಸ್ಥಳ ಪೊಲೀಸ್ ಠಾಣೆ ಎದುರು ಈಗ ಮತ್ತೆ ಜಮಾವಣೆಗೊಂಡಿದ್ದಾರೆ. ನಮಗೆ ನ್ಯಾಯ ಬೇಕು ಅಂತ ಬೇಡಿಕೆ ಇಟ್ಟುಕೊಂಡು ಅಲ್ಲಿ ಬೊಬ್ಬೆ ಹೊಡಿತಾ ಇದ್ದಾರೆ. ಅಲ್ಲಿ ಅವರ ಘೋಷಣೆಗಳು ಮೊಳಗಿಸ್ತಾ ಇದ್ದಾರೆ ಅಲ್ಲಿ. ಇದು ಈಗ ನಡೀತಾ ಇರುವಂತಹ ವಿಚಾರ.
ಓಕೆ, ಸರಿ ಸರಿ ಶಿಬಿ, ಇದು ಅಂದ್ರೆ ದೂರುದಾರ ವ್ಯಕ್ತಿ ನಾಪತ್ತೆ ಆಗ್ತಾನೆ, ಆತ ಸ್ಥಳವನ್ನ ಸಮಾಧಿ ಆಗದ ನಂತರದಲ್ಲಿ ಆತನ ಬ್ರೈನ್ ಮ್ಯಾಪಿಂಗ್ ಮಾಡ್ಬೇಕು ಅಂತ SP ಅವರು ಒಂದು ಪ್ರಕಟಣೆ ಹೊರಡಿಸಿದ್ರು. ಈಗ SIT ತನಿಖೆ ಆರಂಭ ಮಾಡಿದ್ಮೇಲೆ ಈ ತರದೊಂದು ಅವ್ರಿಗೆ ಗುಪ್ತಚರ ಮಾಹಿತಿ ಹೋಗ್ಲಿಲ್ವಾ? ಅಂದ್ರೆ ಈ ಪತ್ರಕರ್ತರ ಮೇಲೆ, ಯೂಟ್ಯೂಬರ್ ಗಳ ಮೇಲೆ ಹಲ್ಲೆ ಆಗ್ಬೋದು, ಪರಿಸ್ಥಿತಿ ಉದ್ವಿಗ್ನ ಆಗ್ಬೋದು ಅನ್ನೋದು ಅವ್ರಿಗೆ ಮಾಹಿತಿ ಹೋಗ್ಲಿಲ್ಲ. ಯಾಕ್ ಅಂದ್ರೆ ಕಳೆದ ಒಂದು ವಾರ ಮತ್ತು ಕೆಲವರು ಬೇಕಂತಲೇ ಅಲ್ಲಿ ಗಲಭೆ ಎಬ್ಸೋದಕ್ಕೆ ಅಲ್ಲಿ ಬಂದು ಮತ್ತು ಬೇರೆ ಬೇರೆ ಕಡೆಯಿಂದ ಮಾಡ್ತಿದ್ದ ಪ್ರಯತ್ನಗಳು ಎಲ್ರೂ ಕಣಿಗೆ ಕಾಣಿಸ್ತಾ ಇತ್ತು. ಹಾಗಾಗಿ ಪರಿಸ್ಥಿತಿ ಈ ತರದ ಹಂತಕ್ಕೆ ತಲುಪಬಹುದು ಅನ್ನೋ ನಿರೀಕ್ಷೆ ಸಾಮಾನ್ಯರಿಗಿದ್ದಾಗ ಪೊಲೀಸರಿಗೆ ಇರ್ಲಿಲ್ವಾ? ಯಾಕೆ ಮುನ್ನೆಚ್ಚರಿಕೆ ತಗೊಂಡಿಲ್ಲ ಶಿಬಿ?
ಅಂದ್ರೆ ಕಾರ್ಯಾಚರಣೆಯ ಮುಗಿಯುವವರೆಗೂ ಪೊಲೀಸ್ ತಂಡ, ದೊಡ್ಡ ಪೊಲೀಸ್ ತಂಡವೇ ಅಲ್ಲಿತ್ತು. ಆ ವೇಳೆಯಲ್ಲಿ ಯಾವುದೇ ಒಂದು ಗುಂಪು ಜಮಾಯಿಸಿದ್ರು ಕೂಡ ತಕ್ಷಣ ಅವರು ಚದುರಿಸ್ತಾ ಇದ್ರು, ಎಲ್ಲೂ ನಿಲ್ಲಿಕ್ಕೆ ಬಿಡ್ತಿರ್ಲಿಲ್ಲ. ಇದು ಕಾರ್ಯಾಚರಣೆ ಮುಗಿದು 1 ಗಂಟೆ ಬಳಿಕ ಈ ಘಟನೆ ನಡೆದಿದೆ. ಇದು ಒಂದು ಗಮನಿಸಬೇಕಾದ ಅಂಶ. ಆದ್ದರಿಂದ ಆ ವೇಳೆ ಯಾವುದೇ ಪೊಲೀಸರು ಅಲ್ಲಿ ಎಲ್ಲೂ ಇರಲಿಲ್ಲ. ಇವರು ಕಾರ್ಯಾಚರಣೆ ಮುಗಿಸಿದ ಒಂದು ತಂಡ ಬೆಳ್ತಂಗಡಿಗೆ ತೆರಳಿತ್ತು, ಇನ್ನೊಂದು ತಂಡ ಧರ್ಮಸ್ಥಳಕ್ಕೂ ತೆರಳಿತ್ತು. ಈ ಸಂದರ್ಭದಲ್ಲಿ ಅಲ್ಲಿ ಘಟನೆ ನಡೆದಿದೆ. ಇದೊಂದು ಅಂಶ. ಮತ್ತೆ ಕಾರ್ಯಾಚರಣೆ ನಡೆಯುವ ವೇಳೆ ಕೂಡ ಹಲವಾರು ಚಾನೆಲ್ಗಳು ಜನರನ್ನು ಸಂದರ್ಶನ ಮಾಡ್ತಾ ಇದ್ದಾರೆ. ಈ ಸಂದರ್ಶನ ಮಾಡುವ ವೇಳೆ ಪರ ವಿರೋಧವಾಗಿ ಹೇಳಿಕೆಯನ್ನು ನೀಡ್ತಾ ಇದ್ದಾರೆ. ಎರಡೂ ಕಡೆಯ ಜನರು ಕೂಡ ಇಲ್ಲಿ ಈ ಕಾರ್ಯಾಚರಣೆಯನ್ನು ವೀಕ್ಷಿಸಲು ಬಂದಿದ್ದಾರೆ. ಆಗಾಗ ಉದ್ವಿಗ್ನತೆಯ ಒಂದು ಸ್ಥಿತಿ ನಿರ್ಮಾಣ ಆಗ್ತದೆ. ಯಾಕಂದ್ರೆ ಒಬ್ಬರು ಪರವಾಗಿ ಮಾತಾಡುವಾಗ ಇನ್ನೊಬ್ಬರು ವಿರೋಧವಾಗಿ ಮಾತನಾಡುವಾಗ ಎರಡೂ ಕಡೆಯವರಲ್ಲಿ ಇರುವುದರಿಂದ ಅಂತಹ ಸಮಸ್ಯೆ ಇತ್ತು. ಆದ್ರೆ ಈ ಇಷ್ಟು ದಿನ ಕಾರ್ಯಾಚರಣೆ ನಡೆದರು, ಆ ಕಾರ್ಯಾಚರಣೆಯ ವೇಳೆಯಲ್ಲಿ ಎಲ್ಲಿ ಕೂಡ ಏನು ತೊಂದರೆ ಆಗಿರ್ಲಿಲ್ಲ. ಇದು ಕಾರ್ಯಾಚರಣೆಯ ಬಳಿಕ 1 ಗಂಟೆಯ ಮೇಲೆ ಇಲ್ಲಿ ಇನ್ನೊಬ್ಬರ ಇಂಟರ್ವ್ಯೂ ತೆಗೆಯುವುದಕ್ಕಂತ ಈ ತಂಡ ಹೋದ ವೇಳೆ ಈ ಘಟನೆ ಸಂಭವಿಸಿದೆ. ಅಂದ್ರೆ ಅದನ್ನು ಯಾರೋ ನೋಡಿ ಬಂದು ಈ ಹಲ್ಲೆಯನ್ನು ಮಾಡಿದ್ದಾರೆ ಒಂದು ತಂಡವೇ.
ಓಕೆ, ಈಗ ಸರಿ, ಈಗ ಪ್ರಕರಣ ದಾಖಲಾಗಿದ್ಯಾ? ಅಂದ್ರೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ, ಹಲ್ಲೆ ಮಾಡಿದ್ದಾರೆ, ಗಂಭೀರವಾಗಿ ಗಾಯಗೊಂಡಿದ್ದಾರೆ, ಅವರನ್ನ ಬಂಧಿಸಲಾಗಿದ್ಯಾ? ಪ್ರಕರಣ ದಾಖಲಾಗಿದ್ಯಾ? ಈ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ ಶಿಬಿ?
ಈವರೆಗೂ ಯಾವುದು ನಡೆದಿಲ್ಲ. ಅಂದ್ರೆ ಘಟನೆಯನ್ನು ನಿಭಾಯಿಸುವುದರಲ್ಲೇ ಪೊಲೀಸರು ಇದ್ದಾರೆ. ಗಂಭೀರವಾಗಿ ಗಾಯಗೊಂಡವರು ಉಜಿರೆಯ ಖಾಸಗಿ ಆಸ್ಪತ್ರೆಯಲ್ಲಿ ಈಗಾಗಲೇ ದಾಖಲಾಗಿದ್ದಾರೆ. ಈ ನಡುವೆ ಉಜಿರೆಯಲ್ಲಿ ಸುವರ್ಣ ಚಾನೆಲ್ನ ವರದಿಗಾರನ ಮೇಲೆ ಹಲ್ಲೆ ನಡೆದಿರುವುದಾಗಿ ಕೂಡ ಈಗ ಮಾಹಿತಿ ಲಭ್ಯವಾಗ್ತಾ ಇದೆ. ಉಜಿರೆಯಲ್ಲಿ ಕೂಡ ನೂರಾರು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗ್ತಾ ಇದೆ. ಒಟ್ಟು ಧರ್ಮಸ್ಥಳ ಉಜಿರೆಯಲ್ಲಿ ಒಂದು ರೀತಿಯ ಪ್ರಕ್ಷುಬ್ಧವಾದ ವಾತಾವರಣ ಇದೆ. ಕಳೆದ 2 ದಿನಗಳಿಂದ, ಕಳೆದ ಶನಿವಾರದಿಂದ ಒಂದು ರೀತಿ ಪ್ರಕ್ಷುಬ್ಧವಾದ ವಾತಾವರಣ ಇತ್ತು. ಅದು ಮತ್ತೆ ಮತ್ತೆ ಈಗ ಹೆಚ್ಚಾಗ್ತಾ ಹೋಗ್ತಾ ಇದೆ. ಒಂದು ಸಮರ್ಪಕವಾದ ಕ್ರಮವನ್ನು ಪೊಲೀಸ್ ಇಲಾಖೆ ಕೈಗೊಳ್ಳದಿದ್ದಲ್ಲಿ ಇಲ್ಲಿ ಇನ್ನಷ್ಟು ಇಂತಹ ಘಟನೆಗಳು ಸಂಭವಿಸುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಎರಡು ಗುಂಪಿನವರು ಇಲ್ಲಿ ಬರ್ತಿದ್ದಾರೆ. ಆ ಎರಡು ಗುಂಪಿನವರು ಒಂದೇ ಕಡೆ ಇರುವಾಗ ಅಲ್ಲಿ ಘರ್ಷಣೆ ಸಂಭವಿಸುವುದು ಸಾಮಾನ್ಯ ಆಗುವ ಸ್ಥಿತಿ ಎದುರಾಗ್ತಾ ಇದೆ. ಮತ್ತೆ ನೂರಾರು ಸಂಖ್ಯೆಯಲ್ಲಿ ಜನ ಕೂಡ ಸೇರ್ತಾ ಇದ್ದಾರೆ. ಇದು ಈ ಘಟನೆ ಬಗ್ಗೆ ಸಂಜೆ ಆದ ವೇಳೆ, ಸಂಜೆ ಆದ್ದರಿಂದ ನೂರಾರು ಸಂಖ್ಯೆಯಲ್ಲಿ ಜನ ಧಾವಿಸಿ ಬಂದಿದ್ರು. ಇದರಿಂದಾಗಿ ಇಲ್ಲಿ ಸಮಸ್ಯೆ ಕ್ರಿಯೇಟ್ ಆಗ್ತಾ ಇದೆ. ಪೊಲೀಸರು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳದಿದ್ದಲ್ಲಿ ಇಲ್ಲಿ ಪರಿಸ್ಥಿತಿ ಕೈಮೀರಿ ಹೋಗುವಂತಹ ಸಂಭವ ಇದೆ.
ಓಕೆ, ನಿಷೇಧಾಜ್ಞೆಯನ್ನು ಏನಾದ್ರೂ ಜಾರಿ ಮಾಡೋ ಸಾಧ್ಯತೆ ಇದೆಯಾ ಅಥವಾ ಇಲ್ಲಿ ತನಕ ಏನಾದ್ರೂ ಅದಾಗಿದೆಯಾ ಶಿಬಿ?
ಲಭ್ಯ ಮಾಹಿತಿಯಂತೆ ಇವತ್ತೇ ನಿಷೇಧಾಜ್ಞೆ ಜಾರಿ ಮಾಡುವ ಅವಕಾಶ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಹಲ್ಲೆಗಳು ಮುಂದುವರಿತಾ ಇದೆ. ಇದು ಮುಂದುವರೆದ್ರೆ ಒಂದಿಷ್ಟು ಸಮಸ್ಯೆ ಇನ್ನಷ್ಟು ಸೃಷ್ಟಿಯಾಗ್ತದೆ. SIT ಕಾರ್ಯಾಚರಣೆಗೆ ಕೂಡ ಕಷ್ಟ ಆಗ್ತದೆ. SIT ಕಾರ್ಯಾಚರಣೆಯ ವೇಳೆಯೇ ಸೆಕ್ಷನ್ ಜಾರಿ ಮಾಡಬಹುದು ಅಂತ ಎಲ್ಲರೂ ನಿರೀಕ್ಷಿಸಿದ್ರು. ಯಾಕಂದ್ರೆ ಅದು ಸುಗಮವಾಗಿ ಕಾರ್ಯಾಚರಣೆ ನಡೆಸುವ ನಿಟ್ಟಿನಲ್ಲಿ ಆ ಪ್ರದೇಶದಲ್ಲಿ ಆದ್ರೂ 144 ಸೆಕ್ಷನ್ ಜಾರಿ ಮಾಡ್ತಾರೆ ಎಂಬ ನಿರೀಕ್ಷೆ ಇತ್ತು. ಆದ್ರೆ ಅದನ್ನು ಜಾರಿ ಮಾಡದೆ ಈ ಕಾರ್ಯಾಚರಣೆ ನಡೆಸಿದ್ರು. ಆದ್ರಿಂದ ಈ ಸಮಸ್ಯೆ ಆಗಿದೆ. ಆಗ್ಲೇ ಸೆಕ್ಷನ್ ಜಾರಿ ಮಾಡಿದ್ರೆ ಯಾರು ಜನ ಸೇರುವಂತ ಅವಕಾಶವೇ ಇರ್ತಿರ್ಲಿಲ್ಲ. ಇದು ನೋಡ್ಲಿಕ್ಕೆ ಬರುವವರು ಒಂದ್ ಕಡೆಯಿಂದ ಬರ್ತಿದ್ದಾರೆ, ಇನ್ನೊಂದು ಕುತೂಹಲದಿಂದ ಬರುವವರಿದ್ದಾರೆ, ಎರಡು ಗುಂಪಿನ ಪರ ವಿರೋಧ ಗುಂಪಿನವರು ಸೇರ್ತಾ ಇದ್ದಾರೆ. ಇದೆಲ್ಲ ಸೇರುವುದೇ ಈ ಸಮಸ್ಯೆಗೆ ಕಾರಣ ಆಗ್ತದೆ. ಮತ್ತೆ ಇವತ್ತು ಏನಾಗಿತ್ತು ಅಂದ್ರೆ, ಇವತ್ತು 13ನೇ ಸ್ಥಳವನ್ನು ಅಗೀತಾರೆ ಅಂದ್ರೆ ತುಂಬಾ ವಿಸ್ತಾರವಾದ ಸ್ಥಳ ಮತ್ತು ತುಂಬಾ ಜನ ಸೇರುವ ಅವಕಾಶ ಇತ್ತು. ಅಲ್ಲಿ ಬೆಳಗಿನಿಂದಲೇ ನೂರಾರು ಸಂಖ್ಯೆಯಲ್ಲಿ ಜನ ಸೇರ್ಕೊಂಡಿದ್ರು. ಆ ಹಿನ್ನೆಲೆಯಲ್ಲಿ ಆದ್ರೆ ಸ್ಥಳವನ್ನು ಅವರು ಬದಲಿಸಿದ ಬಳಿಕ ಆ ಜನ ಚದುರಿದ್ರು. ಅಲ್ಲಿ ಯಾವುದೇ ತುಂಬಾ ಜನಸಂಖ್ಯೆ ಇರಲಿಲ್ಲ. ಇವತ್ತು ಕುತೂಹಲದ ನೋಡುವವರ ಸಂಖ್ಯೆ ಕೂಡ ಕಡಿಮೆ ಇತ್ತು. ಆದ್ರೆ ಸಂಜೆ ವೇಳೆಗೆ ಈ ಇನ್ಸಿಡೆಂಟ್ ನಡೆದ ಬಳಿಕ ಜನ ಜಮಾಯಿಸಿದ್ದಾರೆ, ಗಲಾಟೆ ಆಗಿದೆ. ಉಜಿರೆಯಲ್ಲಿ ಕೂಡ ಈಗ ಪ್ರಕ್ಷುಬ್ಧವಾದ ವಾತಾವರಣ ಇದೆ ಅಂತ ನಮಗೆ ಬರುತ್ತಿರುವಂತಹ ಮಾಹಿತಿ.
ಡನ್. ಶಿಬಿ, ಅಂದ್ರೆ ಇಲ್ಲಿ ತನಕ ಕಾರ್ಯಾಚರಣೆ ಆರಂಭ ಆಗಿ 10 ದಿನ ಆಯ್ತು, ಆದ್ರೆ ಈ ತರದ ಘಟನೆ ವರದಿ ಆಗಿಲ್ಲ. ಈಗ ಪ್ರಕರಣಕ್ಕೆ ಇನ್ನೊಂದಷ್ಟು ಆಯಾಮಗಳು ಸಿಗ್ತಾ ಇದೆ. ಹೊಸ ದೂರುದಾರ ಬಂದಿದ್ದಾರೆ, ಲಿಖಿತವಾಗಿ SITಗೆ ದೂರನ್ನ ಕೊಟ್ಟಿದ್ದಾರೆ, ನನ್ನನ್ನು ಇದರಲ್ಲಿ ಭಾಗಿ ಮಾಡ್ಕೊಳ್ಳಿ, ನನಗೂ ಗೊತ್ತು, ಸ್ಥಳಗಳು ಗೊತ್ತು ಅಂತ ಕೆಲವು ಗ್ರಾಮಸ್ಥರು ಬಂದಿದ್ದಾರೆ. ಮತ್ತು ಅಲ್ಲಿ ಪ್ರಕೃತಿ ಚಿಕಿತ್ಸಾಲಯದ ಬಳಿಯಿಂದ ಓರ್ವ ಯುವತಿಯನ್ನ ಹೊತ್ತೊಯ್ದ ಬಗ್ಗೆ SITಗೆ ಕೆಲವರು ಅಂದ್ರೆ ಒಂದಷ್ಟು ದೂರುಗಳು ಬರ್ತಾ ಇದೆ, ಮತ್ತೊಂದಷ್ಟು ಜನ ಸಾಕ್ಷಿದಾರರಾಗಿ ಬರ್ತಾ ಇದ್ದಾರೆ. ಇನ್ನೊಂದು ಕಡೆ ಕೆಲವು ಅಸ್ಥಿ ಪಂಜರಗಳು ಸಿಕ್ಕಿ ಅದರ ವರದಿಗಳು ಕೂಡ ಬರ್ಬೇಕಿದೆ. ಪ್ರಕರಣ ಜಟಿಲವಾಗ್ತಿದ್ದಂತೆ ಈ ತರದ ಪರಿಸ್ಥಿತಿ ಹೆಚ್ಚಾಗ್ತಿರೋದು, ಇದಕ್ಕೇನಾದ್ರೂ ಸಂಬಂಧ ಇದೆಯಾ ಹೇಗೆ ಅಂತ?
SIT ತನಿಖೆ ಸಮರ್ಪಕವಾಗಿ ಮುಂದುವರಿತಾ ಇದೆ. ಆದ್ರೆ ಇಂದು ಕೂಡ ಯಾವುದೇ ಕಳೆಬರ ಲಭ್ಯವಾಗಿಲ್ಲ. ಈವರೆಗೆ ಬರೇ 2 ಕಳೆಬರಗಳು ಲಭ್ಯವಾಗಿದೆ. ಇದರಲ್ಲಿ ಒಂದು ಕಳೆಬರ ಇತ್ತೀಚಿನದು ಎಂಬುದು ಈಗ ಲಭಿಸ್ತಾ ಇರುವಂತಹ ಮಾಹಿತಿ. ಒಂದು ಕಳೆಬರ ಹಳೆಯ ಕಳೆಬರವೇ ಲಭಿಸಿದೆ. ಇದೀಗ ಜಯಂತ್ ಟಿ ಅವರು ಆರಂಭದಲ್ಲಿ ಒಂದು ದೂರನ್ನು ನೀಡಿದ್ರು SITಗೆ ಹೋಗಿ. ಆ ದೂರನ್ನು SIT ತಂಡ ಸ್ವೀಕರಿಸಿ ಅದನ್ನು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ದೂರರ್ಜಿ ಸ್ವೀಕರಿಸಿ ಅದನ್ನು SIT ತಂಡಕ್ಕೆ ವರ್ಗಾವಣೆ ಮಾಡಲಾಗಿದೆ. ಇದಾದ ಬಳಿಕ ಇವತ್ತು ತುಕಾರಾಮ್ ಗೌಡ ಎಂಬುವರು, ಧರ್ಮಸ್ಥಳ ನಿವಾಸಿಯಾಗಿರುವ ತುಕಾರಾಮ್ ಗೌಡ ಎಂಬುವರು SIT ಕಚೇರಿಗೆ ತೆರಳಿ ತನಗೂ ಹಲವು ಮಾಹಿತಿಗಳಿವೆ ಎಂಬ ದೂರನ್ನು ನೀಡಿದ್ದಾರೆ. ಇವರಿಗೆ ಕೂಡ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲೇ ದೂರನ್ನು ನೀಡುವಂತೆ ಸೂಚಿಸಿದ್ದಾರೆ. ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದೂರರ್ಜಿ ಸ್ವೀಕರಿಸಿ ಬಳಿಕ ಇದನ್ನು SITಗೆ ವರ್ಗಾವಣೆ ಮಾಡಲಾಗ್ತದೆ. ಅವರು ಈ ಸಾಕ್ಷಿ ದೂರುದಾರ ಏನಿದ್ದಾನೆ, ಈತ ಮೃತದೇಹಗಳನ್ನು ಹೂತು ಹಾಕಿರುವುದು ತನಗೂ ಗೊತ್ತು ಎಂಬ ರೀತಿಯಲ್ಲಿ ಈ ವ್ಯಕ್ತಿ ಇದೀಗ ಹೇಳಿಕೆಯನ್ನು ನೀಡಿದ್ದಾನೆ. ತಾನು ಇದರಲ್ಲಿ ಸಹಕರಿಸುತ್ತೇನೆ ಎಂಬ ಹೇಳಿಕೆಯನ್ನು ಈತ SIT ಮುಂದೆ ನೀಡಿದ್ದಾನೆ. ಇದನ್ನು SIT ತಂಡದವರು ಯಾವ ರೀತಿ ಅದನ್ನು ತಗೊಳ್ತಾರೆ ಎಂಬುದು ಕಾದ್ ನೋಡ್ಬೇಕು. ಯಾಕಂದ್ರೆ ಈಗ ಅಗ್ದಿರುವ ಪ್ರದೇಶದಲ್ಲಿ ಸಿಗದಿರುವುದರಿಂದ ಹೊಸ ಜಾಗಗಳ ಹತ್ರ ಹೋಗ್ಬೇಕಾಗಿದೆ.
ಓಕೆ
ಇದರಿಂದ ಒಂದಿಷ್ಟು ಉದ್ವಿಗ್ನತೆ ಹೆಚ್ಚಲಿಕ್ಕೆ ಕೂಡ ಇದೇ ಒಂದು ಕಾರಣ ಆಗ್ತಾ ಇದೆ. ಹೊಸ ಜನಗಳು ಒಂದೆಡೆಯಿಂದ ಬರ್ತಾ ಇದ್ದಾರೆ, ಒಂದೆಡೆಯಿಂದ ಸಿಗ್ತಾ ಇಲ್ಲ. ಇದೆರಡು ಸೇರಿದಾಗ ಎರಡು ಕಡೆಯವರು ಒಂದು ರೀತಿಯ ಉದ್ವಿಗ್ನತೆಯಲ್ಲಿ ಇದ್ದಾರೆ. ಈಗ ಇದರಿಂದಾಗಿ ಏನಾಗ್ತಿದೆ ಅಂದ್ರೆ ಧರ್ಮಸ್ಥಳ ಟೋಟಲ್ ಪ್ರಕ್ಷುಬ್ಧ ಆಗ್ತಾ ಇದೆ.
ಈ ಹೊಸ ದೂರು, ಹೊಸ ಜನಗಳು ಇನ್ನೂ ಒಂದು 4 ಜನ SIT ಅನ್ನು ಸಂಪರ್ಕಿಸಿದ್ದಾರೆ ಎಂಬುದು ನಮಗೆ ಲಭಿಸುತ್ತಿರುವಂತಹ ಮಾಹಿತಿ. ಧರ್ಮಸ್ಥಳ ಗ್ರಾಮದವರೇ ಇನ್ನೊಂದು 4 ಜನ SIT ತಂಡವನ್ನು ಸಂಪರ್ಕಿಸಿದ್ದು ಈ ಬಗ್ಗೆ ನಮಗೂ ಮಾಹಿತಿ ಇದೆ ಎಂಬ ವಿಚಾರವನ್ನು ತಿಳಿಸಿದ್ದಾರೆ. ಇವರು ಈ ಎಲ್ಲ ವಿಚಾರಗಳನ್ನು ತಕೊಂಡೇ SIT ಮುಂದೆ ಹೋಗ್ಬೇಕಾಗಿದೆ.
ಓಕೆ, ಡನ್. ಈಗ ಈ ಪರಿಸ್ಥಿತಿ ಉದ್ವಿಗ್ನ ಆಗಿದೆ ಅಂತ ಹೇಳ್ತಾ ಇದ್ರಿ. ಮತ್ತೆ ಇನ್ನೊಂದ್ ಕಡೆಯಲ್ಲಿ ಮಾಹಿತಿ ಸಿಗ್ತಿರೋದೇನಂದ್ರೆ ಮಾಧ್ಯಮಗಳು ಮತ್ತು ಮಾಧ್ಯಮದ ಪ್ರತಿನಿಧಿಗಳು ವರದಿ ಮಾಡೋದಕ್ಕೂ ಕೂಡ ಭಯ ಪಡುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಎಲ್ಲ ಹಲ್ಲೆ ಆಗತ್ತೋ ಅನ್ನೋ ಒಂದು ಭಯ ಇದೆ ಅಂತ. ಆ ತರದ ಸ್ಥಿತಿ ಇದೆಯಾ ಶಿಬಿ?
ಈಗ ಏನಿದೆ ಅಂದ್ರೆ, ಈಗ ಪೊಲೀಸರಿದ್ದಾರೆ, ಈಗ ಯಾವುದೇ ಸಮಸ್ಯೆ ಇಲ್ಲ. ಆದ್ರೆ ಒಬ್ಬಂಟಿಯಾಗಿ ಹೋಗಿ ವರದಿ ಮಾಡೋದು ಹೇಗೆ ಅಂತೇಳಿ ಇನ್ನು ನೋಡ್ಬೇಕಾಗ್ತದೆ. ಯಾಕಂದ್ರೆ ಈಗ ಪೊಲೀಸರಿದ್ದಾರೆ, ಈಗ ಮತ್ತೆ SIT ಕಾರ್ಯಾಚರಣೆ ನಡೆಯುವ ವೇಳೆ ವರದಿ ಮಾಡೋದಕ್ಕೆ ಯಾವುದೇ ಸಮಸ್ಯೆ ಈವರೆಗೂ ಎದುರಾಗಿಲ್ಲ. ಆದ್ರೆ ಅದಾದ ಬಳಿಕದ ಸ್ಥಿತಿ ಏನು ಅಂತ ಹೇಳುವಂತದ್ದು, ಈಗ ಉಜಿರೆಯಲ್ಲಿ ಕೂಡ ಮಾಧ್ಯಮದವರ ಮೇಲೆ ಹಲ್ಲೆ ಆಗಿದೆ, ಧರ್ಮಸ್ಥಳದಲ್ಲಿಯೂ ಹಲ್ಲೆ ಆಗಿದೆ. ಈ ಹಲ್ಲೆ ಹೀಗೆ ಮುಂದುವರೆದ್ರೆ ಮಾಧ್ಯಮದವರು ಹೇಗೆ ಕೆಲಸ ಮಾಡಬೇಕು ಎಂಬುದು ದೊಡ್ಡ ಪ್ರಶ್ನೆಯಾಗಿ ಮಾರ್ಪಡ್ತಾ ಇದೆ.
ಡನ್. ಅಂದ್ರೆ ಯಾರ್ ಕಡೆ ಮಾಡಿದ್ರೆ ಈಗ ಯಾವ್ದೋ ಒಂದು ಟಿವಿ ಚಾನೆಲ್ ನ ವರದಿಗಾರನಿಗೆ ಇವ್ರ ಕಡೆ ಪರ ಇರೋರು ಮಾಡಿದ್ರು ಕೂಡ ತಪ್ಪೇನೆ. ಯಾಕೆಂದ್ರೆ ಆತನಿಗೆ ಸಿಗುವಂತ ಸೋರ್ಸ್ ಅನ್ನ ವರದಿ ಮಾಡ್ತಾನೆ, ಅವರ ಅನಾಲಿಸಿಸ್ ಅವ್ರು ಮಾಡ್ತಾರೆ. ಅಂತಿಮವಾಗಿ SIT ತನ್ನ ವರದಿಯನ್ನ ಕೊಡುತ್ತೆ. ಈಗ ಎರಡೂ ಕಡೆಗೆ ಒಂದು ಅತಿರೇಕದ ವರ್ತನೆ ಆಗ್ತಾ ಇದೆಯಾ ಆ ಕಡೆ ಮತ್ತು ಈ ಕಡೆಗೆ ಶಿಬಿ?
ಅದೇ ವರ್ತನೆಗಳು ಅತಿರೇಕ ಆಗ್ತಾ ಇದೆ. ಇವತ್ತು ಬೆಳಗಿನಿಂದಲೇ ಒಂದು ರೀತಿಯ ಉದ್ವಿಗ್ನತೆ ಇತ್ತು ಈ ಪರಿಸರದಲ್ಲಿ. ಅದು ಸಂಜೆ ವೇಳೆಗೆ ಅದು ಮಿತಿ ಮೀರಿದೆ, ಅದು ಉಜಿರೆಗೆ ಕೂಡ ವ್ಯಾಪಿಸಿದೆ. ಅಂದ್ರೆ ಅಲ್ಲಿ ಪರ ವರದಿ ಮಾಡುವವರು, ವಿರೋಧ ವರದಿ ಮಾಡುವವರು ಎಂಬ ರೀತಿಯಲ್ಲಿ ಮಾಧ್ಯಮದವರನ್ನು ವಿಂಗಡಿಸುವ ಪ್ರಯತ್ನಗಳು ಕೂಡ ನಡೀತಾ ಇದೆ. ಇದೆಲ್ಲ ಒಂದು ರೀತಿಯಲ್ಲಿ ಒಟ್ಟು ಗೊಂದಲಕ್ಕೆ ಕಾರಣ ಆಗ್ತಾ ಇದೆ, ಮಾಧ್ಯಮದವರಿಗೆ ಗೊಂದಲಕ್ಕೆ ಕಾರಣವಾಗ್ತಾ ಇದೆ. ಅವರವರ ಸೋರ್ಸ್ ಅನ್ನು ಅನುಸರಿಸಿ ಪ್ರತಿಯೊಬ್ಬರು ಕೂಡ ವರದಿ ಮಾಡ್ತಾ ಇದ್ದಾರೆ. ಆ ವರದಿ ಮಾಡುವ ಇದನ್ನು ಈ ರೀತಿಯಾಗಿ ತಡೆದ್ರೆ ಹೇಗೆ ಕೆಲಸ ಮಾಡುವುದು ಎಂಬುದು ಪ್ರಶ್ನೆ. ಈಗ ನಾಳೆ SIT ತಂಡ ಈಗ ಕಾರ್ಯಾಚರಣೆ ನಡೆಸಿದ್ರೆ ಯಾವ ರೀತಿ ವರದಿಗಾರರು ಬರ್ತಾರೆ, ಮಾಧ್ಯಮಗಳು ಯಾವ ರೀತಿ ನಿಲ್ತಾರೆ ಎಂಬುದು ಕೂಡ ಕಾದ್ ನೋಡ್ಬೇಕಾಗಿದೆ. ಯಾವ ರೀತಿ ವರದಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ಸ್ಥಿತಿ ಹೇಗಿರ್ತದೆ ಎಂಬುದು ಕೂಡ ಎಲ್ರಿಗೂ ಒಂದು ವಾತಾವರಣ ಇದೆ.
Okay, done. ನೋಡೋಣ ಶಿಬಿ ಏನಾಗುತ್ತೆ ಅಂತ. ಅಲ್ಲಿ ಏನಾದ್ರೂ ಹೆಚ್ಚಿನ ಸಮಸ್ಯೆ ಆದ್ರೆ, ಉದ್ವಿಗ್ನ ಪರಿಸ್ಥಿತಿ ಇದ್ರೆ ಮತ್ತೆ ನಿಮ್ಮನ್ನ ನಾವು ಸಂಪರ್ಕಿಸ್ತೀವಿ. ಧನ್ಯವಾದ ಶಿಬಿ ಇಷ್ಟೊತ್ತು ಮಾಹಿತಿಯನ್ನ ಕೊಟ್ಟಿದ್ದಕ್ಕೆ.